ನಡಿಲಾಕ ಬಂದಾಳ ಮನೆಗೆ ಸೊಸಿ,
ಮಣಿಗೆ ಸೊಸಿ. ಹೌದು.
ಸೊಸಿಗೆ ರಂಸಿದ್ರ ಊಟಕ್ಕೆ ಕೊಡ್ತಾಳ ಮಾಡಿ ಬಿಸಿ ಬಿಸಿ.
ಹೌದ್ರಿಯಪ್ಪ, ಅಡಿಗೆ ಕೊಡ್ತಾಳ ಮಾಡಿ ಬಿಸಿ ಬಿಸಿ.
ಇಂಥದ್ಯಾಕ ಅಡಿಗೆ ಅಂಥದ್ಯಾಕ ಅಡಿಗೆ ರೊಟ್ಟಿ ಅಂದ್ರ ನಿನ್ನ ಮೋತಿಗೆ ಬಡಿತಾಳ ಮಸಿ.
ಹೌದ್ರಿಯಪ್ಪ, ಬಡಿತಾಳ ಮತ್ತ ಮಸಿ.
ಅಲ್ಲೋ ಕರಿ ಇದ್ದವಾಗ ಹೆಂಗ್ ಕಾಣ್ತೈತೆ ಅದು?
ಹೌದು ಹೌದ್ರಿಯಪ್ಪ, ಕಾಣಿಸಿ ಬರುದಿಲ್ಲ, ಕಾಣಿಸ್ತತ್ರಿಯಪ್ಪ.
ನಿನ್ನಂಗೆ ಕೆಂಪ್ ಮಾರಿ ತರ ಬಡ್ದಿದ್ ಕಾಣಿಸ್ತೈತೆ ಅದು. ಹಂಗ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ಈ ಯೋನಿ ಒಳಗ ತಿರುಗಿ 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 ಮಾನವಾಗಿ ಬಂದೀವಿ ಜನಿಸಿ.
ಹೌದು ಹೌದು.
ಆ ಭಗವಂತನಲ್ಲಿ ಏನಂದೀವಿ?
ಏನಂದ್ರಿಯಪ್ಪ?
ಎಂದೂ ಎಂದೂ ನಿನ್ನ ಮರೆತಿರುವುದಿಲ್ಲ ಅಂತ ಈ ಧರಣಿಗಿಳಿದಿದೆ ಕೈ ಜೋಡಿಸಿ ಅಂತ ಹೇಳ್ತಾರೆ.
ಕೈ ಜೋಡಿಸಿ. ಹೌದು ಹೌದು.
ಹಂಗ ನಾವು ನೀ ಮಾಡಿದ್ದು ನೀನೇ ಉಣ್ಣೋ ನಂಗ
ಏನಾತ್ರಿಯಪ್ಪ?
ಬರ್ಬೇಕಾದ್ರೆ ನಾವೊಂದು ಹೇಳಿದೀವಿ, ಇಲ್ಲಿ ಬಂದ ಮೇಲೊತ್ತ ಒಂದ.
ಹೌದು, ಮಾಡಾಕ್ ಹತ್ತಿದ್ದೀವಿ,
ಅದಕ್ಕ ಇದು ಪೂರ್ವದ ಕರ್ಮಪ ಯಾರಿಗೂ ಬಿಟ್ಟಿದ್ದು.
ಒಟ್ಟ ಬಿಟ್ಟಿಲ್ರಿ ಅಪ್ಪ.
ಇಲ್ಲಿ ಹೇಳಬೇಕಾಗಿರ್ತಕ್ಕಂಥ ಮಾತೇನಂದ್ರ,
ಏನ್ರಿ ಅಪ್ಪ?
ನನ್ನ ತಂದೆಯ ಮಾತಿನಂತೆ ಯಾವುದೂ ಸಿದ್ಧ ಬಿಳಿಯನ ಸಿದ್ಧರು ಏನ್ ಮಾಡಿದ್ರು,
ಏನ್ ಮಾಡ್ತಾರಪ್ಪ?
ಅವ್ರು ಏನು ಹೇಳೋಣ ಆ ದಿಕ್ಕಿಗೆ ಹೋಗಿ ನಾವು ಸಿದ್ಧಾಟಿಕೆ ಮಾಡೋದಲ್ಲ, ಬ್ಯಾಡಂದ ದಿಕ್ಕಿನೊಳಗೆ ಹೋಗಿ ಸಿದ್ಧಾಟಿಕೆ ಮಾಡಿದ್ರೆ ಇದು ಸಿದ್ಧನ ಮಕ್ಕಳಂತ ತಿಳ್ಕೊಂಡ ಶಹರ ಪಟ್ಟಣದಾಗ ಹೋದ್ರು.
ಹಾ, ಹೌದು ಹೌದು ಹೌದು. ಏನ್ ಮಾಡ್ತಾರಪ್ಪ?
ಮುಳ್ಳಗಸಿ ಒಳಗ ಹೋಗಿ ಕೂತ್ರು, ಬಾಗಲ್ ನಿಂತ್ರ ಹೋಗಿ ಲಾಲಬಾಗದಾಗ ಕೂತ್ರು.
ಹೌದು.
ಹುಗಾರ ಮುದ್ದವಂತಾಳ, ಯಪ್ಪ ಇಂಥ ಒಂದು ಸುಂದರವಾಗಿರ್ತಕ್ಕಂಥ ಮುಖಮುದ್ರೆ, ಅತ್ಯಂತ ಸುಂದರವಾಗಿರ್ತಕ್ಕಂಥ ನಿಮ್ಮ ರೂಪ ಲಾವಣ್ಯ ನಮ್ಮ ಸೈದ್ರು ಏನಾದ್ರೂ ನೋಡಿದ್ರಂದ್ರೆ ಯಪ್ಪ ನಿಮ್ಮ ಜೀವಕ್ಕೆ ಹಾನಿ ಅದ, ನೀವು ಇಲ್ಲಿಂದ ಬೇಗ ಹೋಗ್ರಿ ಅನ್ನತಕ್ಕಂಥ ಮಾತು ಹೇಳ್ತಾರ.
ಹಾ ಹಾ ಹೌದು ಹೌದ್ರಿಯಪ್ಪ, ಹೌದು.
ಅವಾಗ ಅವ್ರು ಎಂಥ ಸೈದ್ರದಾರ ನಾವು ನೋಡ್ಬೇಕಂತಕ್ಕಂಥದ್ದು ಸಿದ್ರಲ್ಲಿ ಬಂದಾಗ ಆ ದಿನಂಪ್ರತಿ ಹೆಂಗ ಹಾರ ತುರಾಯಿಗಳನ್ನ ಮಾಡಿ ಸೈದ್ರಿಗೆ ಮುಟ್ಟಿಸ್ತಿಲ್ಲ ಮುದ್ದವ, ಹಂಗ ಮಾಡಿದ ಹಾರ ತುರಾಯಿಗಳು ಅವದು ಸಿದ್ಧ ಬಿಳಿಯನ ಸಿದ್ಧ ಮುಡಿದ್ರು.
ಹಾ ಹಾ ಹೌದು.
ಮತ್ತ ಅಲ್ಲಿ ಇಲ್ಲಿ ಗಿಡದ ಕೆಳಗೆ ಬಿದ್ದಂತ ಹೂ ಹಾಯಿಕೊಂಡು ಇವರಿಗೆ ಸೈದರಿಗೆ ಹೋಗಿ ಮುಟ್ಟಿಸಿದಾಗ ಇವು ದಿನಾಲು ತರ್ತಕ್ಕಂಥ ಹೂವು ಹಾರಗಳಲ್ಲ, ಇವತ್ತಿನ ಹಾರ ತುರಾಯಿಗಳ ಬ್ಯಾರೆದವ.
ಅಲ್ಲ, ಬ್ಯಾರೆದಾವು.
ನಿನ್ನ ಭಾವದೊಳಗ ನಿನ್ನ ಕಾಯಕದೊಳಗ ಏನೋ ಚಂಚಲ ಆಗ್ಯದ, ಏನೋ ಪರಕ್ ಆಗ್ಯದ ಅನ್ನತಕ್ಕಂಥ ಮಾತು ಸೈದ್ರ ಅಂದಾಗ
ಹೌದು ಹೌದು.
ಇದ್ದಿದ್ದ ಮಾತ ನಡೆದಂತ ವೃತ್ತಾಂತವನ್ನ ಎಲ್ಲ ಸೈದ್ರ ಮುಂದೆ ಸಿದ್ಧರದ ಹಕ್ಕಿಕತೆ ಹೇಳಿದಾಗ ತಮ್ಮ ಕೈ ಕೆಳಗಿರ್ತಕ್ಕಂಥ ಸೇನಾಪತಿಗಳನ್ನ ಕೊಟ್ಟು ಆ ಚಡಿದಾರ ಚೋಪ್ತಾರನನ್ನ ಕಳಿಸಿ ಅವಧೂ ಸಿದ್ಧ ಬಿಳಿಯನ ಸಿದ್ಧನನ್ನ ಏನ್ ಮಾಡ್ತಾರ,
ಸೈದರಿ. ಹೌದು ಹೌದು. ಹಾ ಹಾ ಕರೆಸ್ತಾರ ವಾಡ್ಯಕ್ಕ.
ತಮ್ಮ ಅರಮನೆಗೆ ಕರ್ಕೊಂಡು ಹೋಗ್ತಾರ.
ಹೌದು.
ತಮ್ಮ ಕೋಟೆ ಒಳಗ ಕೂತ್ಕೊಂಡ ಅವಾಗ ಇವರ ಸುಂದರವಾಗಿರತಕ್ಕಂಥ ನೋಡ್ರಿ, ಸೂರ್ಯನ ಕಿರಣ, ಆ ಆತನ ಚಂದ್ರನ ಒಂದು ವರ್ಣ, ಆ ತಲಿಮ್ಯಾಲ ಜಟಾಧಾರಿಗಳು, ಅತ್ಯಂತ ಸುಂದರವಾಗಿರತಕ್ಕಂಥ ಮುಖಮುದ್ರೆ.
ಚಂದ್ರನ ಚೆಲುವಿಕೆ. ಹೌದು
ಇವರನ್ನ ನೋಡಿದ್ರೆ ಯಾವ ದೇಶದ ಒಬ್ಬರ ಅರಸರ ರಾಜರ ಇಲ್ಲಿ ಬಂದಾರ ಅನ್ನತಕ್ಕಂತ ಒಂದ ಇವರ ಚಲುವಿಕೆಯನ್ನು ನೋಡಿ ಸೈದ್ರಿ ವಿಚಾರ ಮಾಡ್ತಾರ.
ಹೌದ್ರಿಯಪ್ಪ, ಏನಂತ?
ಯಪ್ಪ ನೀವು ಯಾರು ಮತ್ತೆ ಇಲ್ಲಿ ಯಾಕೆ ಬಂದಿರಿ, ಯಾರು ಮಕ್ಕಳು ಅನ್ನತಕ್ಕಂಥ ಮಾತು ಕೇಳಿದಾಗ
ಹಾ ಹಾ ಏನ್ ಹೇಳ್ತಾರಪ್ಪ ಸಿದ್ಧರು?
ಅವಾಗ ನಾನು ಹೌದು ಸಿದ್ಧ ಬಿಳಿಯನ್ನು ಸಿದ್ಧರು ಹೇಳ್ತಾರ, ಮಳಿ ಸಿದ್ಧನ ಮಕ್ಕಳು, ಬೆಳಿ ಸಿದ್ಧನ ಮಕ್ಕಳ, ನಾಡಗೌಡ ಅಮೋಕ್ಷಿದ್ರ ಮಕ್ಕಳ ನಾವು ನಾಡ ನೋಡಾಕ ಬಂದೀವಿ.
ಏನತ್ತ? ಹೌದು ಹೌದು ಹೌದಪ್ಪ ಹೌದು.
ಹಂಗಾದ್ರ ಇಟ್ಟೊಂದ ಪ್ರೀತಿಯಿಂದ ನಮ್ಮ ಅರಮನೆಗೆ ನೀವು ಕರಿಲಾರ್ದ ಬಂದಿರಿ ಅಂದ್ರೆ ಅತಿಥಿ ದೇವೋಭವ. ಮೊದಲು ನಾವು ನೀವು ಕೂಡಿಕೊಂಡೆ ಯಾವಾಗ ಉಂಡರೋ ಏನು ಮಾಡ್ಯಾರೋ ಗೊತ್ತಿಲ್ಲ, ನಡ್ರಿ ಪ್ರಸಾದ ಮಣ್ಣು ಅಂತ ತಿಳ್ಕೊಂಡೆ.
ಹಾ ಹಾ ಹೌದು.
ಆಗ ಸೈದರು ಒಬ್ಬರ ತಂಗಿದ್ಳಲ್ಲಿ,
ಯಾರಪ್ಪ?
ನಿನಗೆ ಗೊತ್ತಿಲ್ಲ, ಆಕಿಗೆ ಹಚ್ಚಿ ಅಡಿಗೆ ಮಾಡಿಸ್ತಾರ.
ಏ ಗೊತ್ತಿಲ್ರಿ ನಮ್ಗೆ ಹೆಂಗ್ ಗೊತ್ತ? ಹಾ ಹಾ
ಆ ಸೈದರ ಏಳು ತಾಟ, ಧರ್ಮರ ಎರಡು ತಾಟ ರೆಡಿಯಾಗಿ ಬಂದಾಗ ಆ ಧರ್ಮರ ತಾಟಿಗೆ ಮತ್ತು ಸೈದರ ತಾಟಗಳನ್ನ ಕೂಡಿಕೊಂಡು ಊಟಕ್ಕೆ ಕೂತಾಗ ಯಾವ ಸೈದರ ತಾಟಗಳಿದ್ದು ಅವು ಮಾಂಸದ ಅಡಿಗೆಯಾಗಿ ಉಳಿದಿದ್ದು, ಧರ್ಮರಿಗಿಟ್ಟಿರ್ತಕ್ಕಂಥ ತಾಟ ಮಾಂಸದ ಅಡಿಗೆ ಹೋಗಿ ಮಲ್ಲಿಗೆ ಹೂವಿನ ತಾಟ ಆಗಿತ್ತು.
ಹೌದು ಹೌದು ಹೌದು. ತಾಟಾಗಿದ್ದು. ಹೌದಪ್ಪ ಹೌದು.
ಅವಾಗ ಅವ್ರಂತಾರ, ನಮ್ಮ ತಂಗಿ ನಾವು ಹೇಳ್ದಂಗೆ ಎಲ್ಲರಿಗೂ ಒಂದೇ ತರ ಅಡಿಗೆ ಬಡಿಸ್ಯಾರ, ಕರೆ ಇವರು ತಾಟಿನೊಳಗ ಮಾಂಸದ ಅಡಿಗೆ ಹೋಗಿ ಮಲ್ಲಿಗೆ ಹೂವಿನ ತುಂಬ ತಾಟ ಆಗ್ಯದ, ಇದೇನಿರ್ಬೇಕು ವಿಚಿತ್ರ ಅಂತ ತಿಳ್ಕೊಂಡ ಇವರಲ್ಲಿ ಏನೋ ಅಂದದ ಅಂತ ತಿಳ್ಕೊಂಡ ಶಕ್ತಿ ನೋಡ್ಬೇಕಂತ ತಿಳ್ಕೊಂಡ ಆಗಿಂದಾಗ ತೇಜಿ ಪಾಗಕ್ಕೆ ಹೋಗ್ತಾರ, ಪಗಡಿ ಆಡ್ತಾರ.
ಮಾಡ್ಯಾಳ. ಹೌದು ಸರಿ. ಹೌದ್ರಿಯಪ್ಪ ಹೌದು. ಹಾ ಹಾ
ಹಾ ತಾಸ್ ಬೋಡ್ಯಾಗ ಹೋಗಿ ಅವ್ರು ನಮಾಜ್ ಮಾಡ್ತಾರ. ನಮಾಜ್ ಮಾಡಿಬಿಟ್ಟಂತ ಕಲ್ಲಿನ ಮೇಲೆ ಅಡಿಕೆ ಇಟ್ಟು ಇವರು ಚೂಜಿ ಹಾಕಿ ಗುರುವಿನ ಸ್ಮರಣೆ ಮಾಡ್ತಾರ.
ಹೌದು.
ಏನು ಒಂದು ಎರಡು ಹೇಳಾಕ ನಿತ್ರ ಆ ತಾಸಲ್ಲ, ದಿನ ಅಲ್ಲ, ಗಂಟೆ ಅಲ್ಲ, ಆ ತಿಂಗಳ ಪರ್ಯಂತರ ಹೇಳಿದ್ರು ತೀರ್ಲಾರ್ದಂತ ಕೀರ್ತಿಯನ್ನ ನಮ್ಮ ಸಿದ್ಧರು ಮಾಡ್ಕೋತ ಬಂದಾರ ಪುಣ್ಯಾತ್ಮರೇ.
ಭಾಳ ಐತಿರಿಪ್ಪ. ಹೌದಪ್ಪ ಹೌದು ಹೌದು
ಹಂಗ ಈ ಸಿದ್ಧರು ಪಗಡಿ ಹಚ್ಚಿ ಪಗಡಿ ಆಟದೊಳಗ ಸೈದರಿಗೆ ಅಪಮಾನ ಆಯ್ತು, ಸಿದ್ಧರಿಗೆ ಹೆಚ್ಚಿ ಗೆದ್ದ ಸನ್ಮಾನ ಆಯ್ತು.
ಹೌದು ಹೌದು.
ಇದ್ರೊಳಗೂ ಗೆದ್ರು, ಇನ್ನೇನು ಮಾಡ್ಬೇಕು, ಇವರಿಗೆ ಹಂಗ ಅಪಮಾನ ಮಾಡ್ಬೇಕಂತಕ್ಕಂಥ ಭಾವ ಸೈದರಲ್ಲಿ ಮೂಡಿದಾಗ ಅಲ್ಲಿ ತೇಜಿ ಅಂತ ಹೋಗ್ತಾರ.
ಹೌದು.
ಆ ತೇಜಿ ಕಾಯ್ತಕ್ಕಂಥ ಕಾಜಿಗೆ ಕರ್ಕೊಂಡ ಪಾಗದಾಗ ಹೋದ ಕೂಡಲೇ ಒಂದು ತೇಜಿಗೆ ತೋರಿಸ್ತಾರೆ, ಇದೇನ ಇಳಿತೈತಿ ಹೇಳಿ ನೋಡಿ ನಾಳೆ ಅಂದಾಗ ಅವಾಗ ಬುದ್ಧುಳು ಬಿಳಿಯನ ಸಿದ್ಧ ತನ್ನ ಜ್ಞಾನ ದೃಷ್ಟಿಯನ್ನು ತೆರೆದು ಹೇಳ್ತಾನಂತ, ಇದು ಪಂಚಕಲ್ಯಾಣಿ ಗಂಡ ಬಲಕ ಮರಿ ಇತ್ತದ ಅನ್ನತಕ್ಕಂಥ ಮಾತು ಹೇಳಿದ.
ಹಾ ಏನತ್ರಿಪ್ಪ? ಹೌದು ಹೌದು
ಅವಾಗ ಪಾಗಾಗ ವ್ಯವಸ್ಥೆ ಮಾಡ್ತಕ್ಕಂಥ ಕಾಜಿ ಮತ್ತೆಲ್ಲ ಸೈದ್ರ ನಗಲಾಕತ್ತಿರು.
ಹೌದು. ಕುಲು ಕುಲು.
ಯಾಕೆ ಏನು ನಗಲಾಕತ್ತಿರಿ, ಏನು ಅಪಹಾಸ್ಯ, ಏನ್ ನಿಮಗೆ ತಿಳಿತತ್ ಕೇಳ್ತಾರ.
ಹಾ ಹಾ
ಅವಾಗ ಸೈದರಿಗೆ ಸಿದ್ಧರು ಹೇಳಿದಾಗ, ಹೇಳ್ತಾರ ಅವ್ರು.
ಏನತ್ರಿಪ್ಪ?
ಇದು ಪಂಚ ಕಲ್ಯಾಣ ಗಂಡ ಬಲಕ ಮರಿ ಐತೆ ಅಂತ ನಾವು ಹೇಳಿದೀವಿ, ಇಲ್ಲ ಅಂತ ನೀವು ಹೇಳ್ತೀರಿ.
ಹಾ
ಮತ್ತೆ ಇದು ಹುಟ್ಟ ಪಂಚಾಯತಿ ಇದೆ, ಅಲ್ಲಿ ಗಬ್ಬ ಐತೆ ಅಂತಕ್ಕಂಥ ಮಾತು ಸೈದ್ರ ಅಂದಾಗ ನಾವು ಸುಳ್ಳಂದ್ರೆ ಕೊಯ್ದು ನೋಡ್ರಿ ಅಂದಾಗ ಆಗಿಂದಾಗ ತೆಗೆದ ಸೈದ್ರು ಕೈ ಕೆಳಗಿದ್ದಂಥ ಸೇವಕರನ್ನ ಕರೆಸಿ ಕೊಯ್ದು ನೋಡ್ರೆ ಅದ್ರ ಹೊಟ್ಟೆಯಾಗ ಪಂಚ ಕಲ್ಯಾಣ ಗಂಡ ಬಲಕ ಮರಿ ಇತ್ತು.
ಹೌದು. ಇತ್ರಿಪ್ಪ. ಹೌದು ಹೌದು.
ಅವಾಗೂ ಸೈದರಿಗೆ ಅಪಮಾನ ಆದ ಕೂಡಲೇ ಎಲ್ಲಿ ಹೋಗ್ತಾರಪ್ಪ ಅಂದ್ರೆ ತಾಸು ಬೌಡಿ ಒಳಗ ಬಂದು ಏನ್ ಮಾಡ್ತಾರಂದ್ರ ಏಳು ಗಜದ ಕಲ್ಲ ನೀರೊಳಗೆ ಹೋಗದ ಏಳು ಮಂದಿ ಸೈದ್ರ ಕೂತ ನಮಾಜ್ ಮಾಡಕತ್ತಾರ.
ಅಪಮಾನ ಆಯ್ತು. ಹಾ ಹಾ ಹೌದು ಹೌದು
ಹೌದು, ಸಿದ್ಧ ಬಿಳಿಯನ್ನ ಸಿದ್ಧ ನಿಂತ್ಕೊಂಡ ನೋಡಿ ತನ್ನ ಗುಂದಿ ಗುರು ಮತ್ತು ತಂದೆ ಸ್ಮರಣೆಯನ್ನು ಮಾಡಿಕೊಂಡು ಅದೇ ಏಳು ಗಜದ ಕಲ್ಲಿನ ಮೇಲೆ ಏನು ನಮಾಜ್ ಮಾಡಿದ್ರು, ಆ ಕಲ್ಲಿನ ಮೇಲೆ ಅಡಿಕೆ ಮೇಲೆ ಅಡಿಕೆ ಏಳು ಅಡಿಕೆ ಇಟ್ಟ ಅದ್ರ ಮೇಲೆ ಒಂದು ಸೂಜಿ ಊರಿ ಆ ಸೂಜಿ ಮೇಲೆ ನಿಂತು ನನ್ನ ಬಿಳಿಯನ ಸಿದ್ಧ ತಂದೆ ಗುರುವಿನ ಸ್ಮರಣೆ ಮಾಡ್ತಾನ ಅಂತಕ್ಕಂಥ ವಿಚಾರವನ್ನ
ಹೌದು. ಇಟ್ಟ. ಹೌದು ಹೌದು ಹೌದ್ರಿ. ಒಂಟಗಾಲಿಯಲ್ಲಿ ನಿಂತು
ನಮ್ಮ ಇದು ಗುರುಗಳು ಹೇಳ್ತಕ್ಕಿರ್ತಕ್ಕಂಥ ಮಾತ.
ಮಾತ
ಹಿಂಗ ಈ ನಾನೂರು ಧರ್ಮರಿಗೆ ಒಬ್ಬಕ್ಕಿ ಮುದ್ದಾದ ತಂಗಿದ್ರಂತ ನಾವು ಒಂದು ಮಾತ ಮೊದಲನೇ ಸನ್ಯಾಗ ಹೇಳಿದ್ದೀವಿ.
ಹೇಳಿದ್ರಿಯಪ್ಪ. ಹೌದು.
ನೀವು ಎಟ್ಟು ಎಲ್ಲ ವೈಭವದಿಂತ್ರ ಧರ್ಮರ ಗುಡಿ ಹೊಸದಾಗಿ ಈಗ ಕಳಸಾರೋಣಕ್ಕೆ ರೆಡಿ ಮಾಡ್ಯಾರಿ.
ಹಾ ಹಾ
ಆ ಕಡೆ ಇದೇ ವಾರದಾಗ ಇವತ್ತು ಬುಧವಾರ ಇಲ್ಲಿ ಆಕತಿ, ನಾಳೆ ಗುರುವಾರ ಒಂದೇ ಸ್ಟ ಅಡ್ಡ, ಶುಕ್ರವಾರ ದಿವಸ ಮತ್ತೆ ತಂಗಿದು ಗುಡಿಗೆ ಕಳಸಾರೋಣಕ್ಕ ಆಕೆ ಕಡೆ ಆಕಿನೂ ತಯಾರು ಮಾಡ್ಯಾಳ.
ಗ್ಯಾಪ ಐತ್ರಿಯಪ್ಪ ಮುಹೂರ್ತ. ಹೌದು
ಇಂಥ ತಂಗಿಗೆ ನಮ್ಮ ನಡಹಟ್ಟಿಯ ನಾಗರಾಯಗೌಡರ ಮಗನಾಗಿರ್ತಕ್ಕಂಥ ಸಣ್ಣ ಹೊನಗೊಂಡಪ್ಪಗ ಅಂದ್ರ ಹೊನ್ನಗೌಡಗ ಕೊಟ್ಟು ಲಗ್ನ ಮಾಡಿತ್ತು.
ಹೌದು.
ವರ್ಷದ ದೀಪಾವಳಿಗೆ ನಾವ್ ಹೆಂಗ ನಮ್ಮ ಉಗಾದಿಗೆ ಮಾನಮ್ಮಿಗೆ ಹಬ್ಬ ಹರಿ ತಿಥಿಮತಿ ಒಳಗ ತಂಗಿನ ಹೆಂಗ ತವರಿಗೆ ಕರಿತೀವಿ, ಹಂಗ ನಾಲ್ವರು ಧರ್ಮರು ಮಾತಾಡಿಕೊಂಡ ಬುಳಯನ ಭೂತಾಳ ಸಿದ್ದರ ಕೈಯಾಗ ಬುತ್ತಿ ಕೊಟ್ಟ ಮಕನಾಪುರಕ್ಕೆ ಕಳಿಸಿದಾಗ ಅವಾಗ ಅತ್ತಿನಾದ ನಾಗವ ಆಕಿ ಮಾವ ಮತ್ತು ಗಂಡಂದಿರು ಅಲ್ಲಿದಾರ ಪತಿದೇವ್ರನ್ನ ಕೇಳಿ ಕರ್ಕೊಂಡು ಹೋಗೋಣ ತಕ್ಕಂತ ಮಾತು ಹೇಳಿದಾಗ ದೀಪಾವಳಿ ಹಬ್ಬಕ್ಕ ತಂಗಿ ರೇವಕಾದೇವಿ ನನ್ನ
ಹೌದು ಹೌದು. ಹೌದು ಹೌದು. ಕರ್ಕೊಂಡು ಬಂದು
ಆ ಹೊನ್ನಗೊಂಡ ಗೌಡನ ಮಾವನಾಗಿರ್ತಕ್ಕಂಥ ನಾಗರಾಯ ಗೌಡನನ್ನ ಕೇಳಿ ತಂಗಿಗೆ ತಗೊಂಡು ಎಲ್ಲಿ ದೀಪಾವಳಿ ಹಬ್ಬಕ್ಕ
ಕೇಳಿ. ಹೌದು ಹೌದು. ಕರ್ಕೊಂಡು ಬರ್ತಾರ.
ಬಿವರ್ಗಿ ಗ್ರಾಮಕ್ಕೆ ಬರ್ತಾರ.
ಹೌದು ಹೌದು.
ಅವಾಗ ತಂಗಿನಾಗಿರ್ತಕ್ಕಂಥ ರೇವಕವ್ವ ಈ ನರಕ ಚತುರ್ದಶಿಕ್ಕಿಂತ ಪೈಲಾದ್ರ ನೀರು ತುಂಬುದಂತ ಒಂದು ಹಬ್ಬ ಆಗ್ತದ.
ಹಾ ಹಾ ಹೌದ್ರಿಯಪ್ಪ. ಹೌದು.
ಆ ನಿಮ್ಮ ಮನ್ಯಾಗ ಮಾಡ್ತಿರ್ಲ ಮತ್ತೆ
ಏನು ಗೊತ್ತಿಲ್ರಿಯಪ್ಪ.
ಅಂದ್ರೆ ನಿಮ್ಮ ಮನ್ಯಾಗ ತಾಕ್ತಂಗಿರ ಅದಾರ ಇಲ್ಲ ಮತ್ತೆ ಗೊತ್ತ ಇರತ್ತಿಲ್ಲ ನೀರು ತುಂಬುದ.
ಅದಾರ್ಲಪ್ಪ ಅದಾರ. ಹೌದು.
ಇವ ಹ್ಯಾಳ ಅಂದ್ರೆ ಈ ಮಂದಿ ಯಾವಾಗ ಆ ನೀರು ತುಂಬುವುದನ್ನ ಮಾಡಿ ಅನ್ನಂದರಿಗೆ ಕಟ್ಟಿಗೆ ಹಚ್ಚಿ ಕಾಸಿ ನೀರಿಗೆ ಕಾಯಿಸಿ ತಂಗಿ ಅಣಗಳಿಗೆ ತಲೆಯಾಗಿ ಅಭ್ಯಂಗಸ್ಥ ಸ್ಥಾನ ಅಂದ್ರೆ ಎಣ್ಣೆ ಸೀಗಿಕ ಹೆಚ್ಚಿ ಸ್ವಚ್ಛಂಗಿ ತೊಳೆದ ಆ ಅಭ್ಯಂಗಸ್ಥ ಸ್ಥಾನವನ್ನು ಮಾಡಿಕೊಂಡ ಸುಂದರವಾಗಿರತಕ್ಕಂಥ ಮಡಿ ಬಟ್ಟೆಗಳನ್ನ ಅಣ್ಣಗಳಿಗೆ ಕೊಟ್ಟ ನಾಲ್ಕು ಮಂದಿ ಅಣ್ಣಂದಿರು ಸಾಲಕ ಕುಂಡಿರ್ತಾರ.
ಹಾ ಹಾ ಹೌದು. ತೊಳೆದ. ಹೌದು ಹೌದು
ಅಣ್ಣಗಳು ತಂಗಿಗೆ, ತಂಗಿಗಳು ಅಣ್ಣಗ ಸುಖ ದುಃಖದೊಳಗ ಇವತ್ತ ನರಕ ಚತುರ್ದಶಿ ದೀಪಾವಳಿ ಅಮಾವಾಸ್ಯೆ, ಇದಕ್ಕ ಅಣ್ಣಗಳಿಗೆ ನಾನು ಆರತಿ ಮಾಡಕ್ಕಂತ ಏನು ಬಂದೀನಿ, ಆ ಕಾರ್ಯಕ್ಕೆ ಸಜ್ಜು ಮಾಡ್ಬೇಕಂತ ತಿಳ್ಕೊಂಡ ತನ್ನ ಕಂಚಿನ ಆರತಿ ತೆಗೆದುಕೊಂಡ ಅಣ್ಣಗಳಿಗೆ ಆರತಿ ಮಾಡಿ ಶರಣ ಮಾಡಿ ಅವ್ರ ಮುಂದೆ ನಿಂತಾಗ ಅವಾಗ ತಾರ, ತಂಗಿ ಏನು ಬೇಡದಂತ ಬೇಡ, ಇವತ್ತ ನೀನು ಮದುವೆಯಾಗಿ ಗಂಡನ ಮನೆಗೆ ಹೋದ ಮೇಲೆ ಬರ್ತಕ್ಕಂಥ ಮೊದಲ ಹಬ್ಬ ಈ ದೀಪಾವಳಿ.
ಹೌದು ಹೌದು ಹೌದು. ಏನತ್ತ? ಹಾ ಹಾ ಏನು ಬೇಡ್ತಿ ಬೇಡ. ಹೌದು.
ನಿನ್ನ ಅನ್ನಗಳಿಗೆ ಏನು ಕೇಳೋದದ ಕೇಳ ಕೇಳಿದ್ದ ಕೊಡ್ತೀವಂತ ತಿಳ್ಕೊಂಡ ನಾಲ್ಕು ಮಂದಿ ಧರ್ಮರಂದಾಗ ಅವಾಗ ತನ್ನ ತಂದಿ ಗುರುವಿನ ಸ್ಮರಣೆಯನ್ನ ಮಾಡ್ತಾಳ.
ಹಾ ಹೌದು.
ತಾಯಿ ತಂದೆಯರನ್ನ ಭಕ್ತಿಯಿಂದ ಮಾತೃ ಮತ್ತು ಪಿತೃರನ್ನ ಹೃದಯದಲ್ಲಿ ಸ್ಮರಿಸಿಕೊಂಡ ನನ್ನ ಅಣ್ಣಗಳು ಬೇಡಿದ ನನಗೆ ಒತ್ತ ಕೊಡ್ತಾರಂತ ತಿಳ್ಕೊಂಡ ಸಂಕಲ್ಪ ಮಾಡಿ, ಯಪ್ಪಾ ನನಗೆ ಹರಿಲಾರದ ಸೀರೆ ಉಟ್ಕೋಬೇಕಂತ ಈ ದೇಹಕ್ಕೆ ಆಸೆ ಆಗ್ಯದ, ಹರಿಲಾರದ ಸೀರೆ ಉಡಿಸ್ರಿ ಅಂತ ತಿಳ್ಕೊಂಡ ಅಣ್ಣಗಳಿಗೆ ಬೇಡತ್ತಾಳ.
ಹಾ ಹಾ ಹೌದು.
ಅವಾಗ
ಹಾ
ಹರಿಲಾರದ ಸೀರೆ ಅಂದ್ರೆ ಎಂತದ ನೀ ಕೊಟ್ಟದಿಲ್ಲ?
ಎಂತಾದ್ರಿಪ್ಪ? ಹೌದು.
ಹಾ, ರೇಷ್ಮೆ ಸೀರೆ ಮಕ್ಕಳೇ, ಈಗ ಪ್ಲಾಸ್ಟಿಕ್ ಮಕ್ಕಳು ಏನ ರೇಷ್ಮೆ ಸೀರೆ ಅಂದಾರೆ.
ಹಾ
ಹಿಂಗಲ್ಲ, ಹರಿಲಾರದ ಸೀರೆ ಅಂದ್ರೆ ಏನು?
ಏನ್ರಿಪ್ಪ?
ಆ ಭೂಮಿ ಅನ್ನತಕ್ಕಂಥದನ್ನು ಕೇಳಿದಾಗ ಹೆಂಗ ಮೈಲಾರಟ್ಟಿಗೆ ಮೊದಲು ಅವಧು ಸಿದ್ಧ ಬಿಳಿಯನ ಸಿದ್ಧ ಇದನ್ನು ಮುರಿದು ಹೊಣ್ಣ ಬೇವರಿಗೆ ಮಾಡಿದಾಗ ಮುದ್ದುಗೌಡ ಸಿದ್ಧಗೌಡ ಕೂಡಿ ಎರಡು ಚಾವರ ಭೂಮಿಯನ್ನ ಎಲ್ಲಿ ಬಣಕ್ಕಾಗಿ ಕೊಟ್ಟರು.
ಹೌದು. ಹಾ ಹಾ ಹೌದು. ಎಲ್ರಿಪ್ಪ?
ಮುಂದೆ ಇಪ್ಪತ್ತೈದು ಚಾವರ ಭೂಮಿಯನ್ನ ಅವಧು ಸಿದ್ಧ ಬಿಳಿಯನ ಸಿದ್ಧನ ಒಂದ ಪೂಜೆ ಮಾಡ್ತಕ್ಕಂಥ ಮಾಲಕರಿಗೆ ಇದನ್ನು ಒಪ್ಪಿಸ್ತಾನ.
ಹೌದು ಹೌದು.
ಆ ಇಪ್ಪತ್ತೈದು ಚಾವರ ಭೂಮಿ ಒಳಗ ಕುಲಕರ್ಣಿಗಳು, ಊರು ವಾಲಿಕಾರರು, ಆ ಎಲ್ಲಾರು ಗೌಡ್ರು ಮಾಲಕರು ಯಾರ್ಯಾರ್ದಾರ ಎಲ್ಲ ಕಂಪ್ನಿಗೆ ಹರಿದು ಹಚ್ಚಿ ಕೊಟ್ಟ ಇವತ್ತ ಆ ಬಿಳಿಯನ ಸಿದ್ಧನ ಸೇವಾ ಮಾಡ್ಕೊತ ಆ ಸೇವಾ ಭೂಮಿ ಒಳಗ ಹೊಟ್ಟಿ ತುಂಬಿಸ್ಕೊತ ಆರಾಮಾಗಿ ನಮ್ಮ ಒಡೆಯರ ಬಂಧುಗಳು ಇಲ್ಲಿ ಸೇವಾ ಮಾಡಾಕತ್ಯಾರ.
ಹಾ ಹಾ ಹೌದು. ಮಾಡಾಕತ್ತಾರಪ್ಪ, ಮಾಡಾಕತ್ತಾರ.
ಹಂಗ ನಮಗ ಹರಿಲಾರದ ಸೀರೆ ನಮ್ಮ ತಂಗಿ ಬೇಡ್ಯಾಳ ಅಂದ್ರ ಯಾಕೆ ಅಲ್ಲಕಂತ ತಿಳ್ಕೊಂಡ ಅರಕೇರಿ ಊರ ಗೌಡಿಕೆ ಯಾರಿಗೆ
ತಂಗಿಗೆ ನೀಡಿಬಿಟ್ರು.
ತಂಗಿಗೆ ಆರ್ತಿಯಾಗ ಗುಡಿಯಾಗ ನೀಡಿಬಿಟ್ರು.
ಹೌದು.
ತಂಗಿಗೆ ಆನಂದ ಆಯ್ತು.
ಹಾ ಹಾ
ಅತಿ ಆನಂದ ಆದ್ರೂ ದುಃಖ, ಅತಿ ದುಃಖ ಇದ್ರು ಅದ್ರಾಗ ದುಃಖ.
ದುಃಖ ರೀಪ್ಪ, ಅದ್ರಾಗು ದುಃಖ ಇರ್ತತ್ರಿಪ್ಪ, ದುಃಖ.
ಈ ಆನಂದ ಆಗಿ ಏನ್ ಮಾಡ್ರಪ್ಪ ಅಂದ್ರ, ನಾನು ಅನಗಳ ನಾ ಬೇಡಿದ ಕೊಟ್ರಲ್ಲ ಅಂತ ತಿಳ್ಕೊಂಡೆ ನಕ್ಕೋತ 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 ಆಗಿಂದಾಗ ಗುಡ್ಡಕ್ಕೆ ಬರ್ತಾಳೆ.
ಏನ್ ಮಾಡ್ತಾಳ್ರಿಪ್ಪ? ಹೌದು ಹೌದು.
ತಂದೆ ಮುಂದೆ ನಕ್ಕ ನಕ್ಕ ಹೇಳ್ತಾಳ.
ಹಾ ಹಾ
ಆದ್ರ ತಂದೆ ಹೇಳ್ತಾನ, ಯವ್ವ ನಿನ್ನ ಧರ್ಮರ ಆಗಲ್ಲ ಅಂದ ಉಣ್ಣು ಎಡಿ ನಿನಗೆ ಕೊಟ್ಟಾರ, ಅದು ಅಮೃತ ಅಂತ ತಿಳಿಬೇಡ, ಅದು ನಿನಗೊಂದ್ ದಿನ ವಿಷ ಆಗತ್ತದ ಅನ್ನತಕ್ಕಂಥ ಮಾತ.
ಏನತ್ತೆಪ್ಪ? ಹೌದು. ಹಾ ಹಾ ಹೌದು ಹೌದು ಹೌದು.
ತಂಗಿಗಾಯ್ತು ಇಟ್ಟೋ ತಕ ನಾ ಅಲ್ಲಿ ಹಿಡ್ದು ನಕ್ಕೋತ ತಂದ ಗುಡ್ಡಕ್ಕೆ ಸುದ್ದಿ ಹೇಳ್ರ ನನ್ನ ಅಪ್ಪ ಹಿಂಗ್ಯಾಕಂದ ಅಂತ ಮಗಳಿಗೆ ಸಂಕೋಚ ಬಂದಾಗ ಹೇಳ್ತಾನ.
ಬಂದಾನಿ. ಹೌದು ಹೌದು
ಮನಸ್ಸಿನೊಳಗ ಸಂಕೋಚ ತರಬೇಡ್ರಿ ಬಕವ, ಇದು ಅನ್ನಗೊಳ ಕೊಟ್ಟಾರ ಧರ್ಮರದ ಅಂತ ತಿಳ್ಕೊಂಡೆ ಎಚ್ಚರ್ಲೇ ಉಣ್ಣು, ಅದು ನಿನಗೆ ಅಮೃತ ಆಗ್ತದ.
ಹೌದು. ಹಾ ಹಾ ಅಮೃತ ಆಕೈತಿ.
ಇದ್ರಾಗ ಎಚ್ಚರ ತಪ್ಪಿದ್ರ ನಿನಗೆ ವಿಷ ಆಗ್ತದ ಅನ್ನತಕ್ಕಂಥ ಮಾತು ಹೇಳ್ತಾಳ.
ಹೌದು ಹೌದ್ರಿಪ್ಪ, ಹೌದು
ಹೇಳಿದಾಗ ಯಾಕೆ ಹೊಲ್ದಂಕಂತ ತಿಳ್ಕೊಂಡ, ಅಪ್ಪ ಹಿಂಗೆ ಯಾಕಂದಂತ ತಿಳ್ಕೊಂಡ ಮನಸ್ಸಿನೊಳಗೆ ಇಟ್ಕೊಂಡ ಮುಂದೆ ಹಬ್ಬ ಮಾಡಿ ಮಕಣಾಪುರಕ್ಕೆ ಬಂದರು.
ಹೌದು.
ಮಕಣಾಪುರದಾಗ ಗೌಡ ನಾಗರಾಯಿಂದ ಇಬ್ರು ಮಕ್ಕಳೊಳಗ ಕೃಷ್ಣಪ್ಪ ಹೊಣ್ಣಪ್ಪನ ಪಾಲಾಯ್ತು.
ಹೌದು.
ಅರಕೇರಿ ಗೌಡಿಗೆ ನನಗೆ ಅಣ್ಣತಮ್ಮರು ಕೊಟ್ಟರಂತ ತಿಳ್ಕೊಂಡ ಎಲ್ಲಿಕಿ ಗಂಡನ ಕರ್ಕೊಂಡು ಅರಕೇರಿ ಗ್ರಾಮಕ್ಕೆ ಬರ್ತಾಳ.
ಹೌದ್ರಿಯಪ್ಪ, ಹೌದು. ಅಲ್ಲೇ ಮೆಟ್ಟ ಹಾಕ್ತಾರ.
ಮುಂದೆ ಮುಂದೆ ಏನೇನು ಪರಿಸ್ಥಿತಿ ಆಯ್ತು ಅನ್ನತಕ್ಕಂಥದ್ದನ್ನ ಪದ್ಯದ ಮುಖಾಂತರ ಹಾಡಿ ಯಥಾ ಪ್ರಕಾರ ಮತ್ತ ಹಿರಿಯರ ಕಡೆ ಮೈಕ ಎಸ್.
ಹೌದು. ಹೋಗ್ತದ.